ನೋಡಿ, ಮೃದುವಾದ ಹಾಲುಬಾಯಿ ಹೀಗೆ ಬಳಕುವಂಥದ್ದು, ರುಚಿಕರವಾಗಿ ಇರುವಂಥದ್ದು. poornashri srushtiಗೆ ಸ್ವಾಗತ. ಇದು ತಿಂಡಿ ಅಕ್ಕಿ ಒಂದು ಬಟ್ಲು ನಾನು ಹಾಕಿ ನೀರು ಹಾಕಿ ತೊಳ್ಕೊಂಡು ನೆನೆಸಿಡ್ತೀನಿ. ಮಿಕ್ಸಿ ಜಾರ್ಗೆ ಈಗ ಒಂದು ಬಟ್ಲು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಅದಕ್ಕಿಂತ ಇನ್ನೂ ಸುಮಾರು ಅರ್ಧ ಬಟ್ಲಷ್ಟು ಹಾಕ್ಕೊಳ್ತೀನಿ. ಅಂದರೆ ಅಕ್ಕಿಗಿಂತ ಹೆಚ್ಚು ತೂಕದಲ್ಲಿ ಏನು ಜಾಸ್ತಿ ಆಗಲ್ಲ, ಅಳತೆಯಲ್ಲಿ ಮಾತ್ರ ಅಕ್ಕಿಗಿಂತ ಜಾಸ್ತಿ ಅಷ್ಟೇ. ಬೆಲ್ಲ ನಾನು ಒಂಥರದ್ದು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಥರದ ಪುಡಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ಅಕ್ಕಿ ಎಷ್ಟು ಹಾಕ್ಕೊಂಡಿದ್ದು ಅಷ್ಟಾಯಿತು, ಒಂದು ಬಟ್ಲಾಯಿತು. ಇನ್ನು ಸ್ವಲ್ಪ ಸ್ವಲ್ಪ ಜೋನಿ ಬೆಲ್ಲ ಹಾಕ್ಕೊಳ್ತೀನಿ. ಅಂದರೆ ಅಕ್ಕಿ ಎಷ್ಟು ಹಾಕ್ಕೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಬೆಲ್ಲ ಅಷ್ಟೇ. ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಒಂದೇ ಥರದ ಬೆಲ್ಲ ಕೂಡ ಹಾಕ್ಕೋಬಹುದು, ತೊಂದರೆ ಏನಿಲ್ಲ. ಇದಕ್ಕೆ ನಾವು ನೆನೆಸಿಟ್ಕೊಂಡಿದ್ದಂಥ ಅಕ್ಕಿಯನ್ನು ನೀರೆಲ್ಲ ಬಗ್ಗಿಸಿ ಹಾಕ್ಕೊಳ್ಳೋಣ. 2 ಗಂಟೆ ನೆನೆಸ್ಕೊಂಡಿದ್ದು, ಮಿನಿಮಮ್ 2 ಗಂಟೆ ಸಾಕಷ್ಟೇ. ಜಾಸ್ತಿ ನೆನೆದ್ರೆ ತೊಂದರೆ ಏನಿಲ್ಲ. ಇದನ್ನು ಹಾಕ್ಕೊಂಡು ಅದಕ್ಕೆ ಲೆಕ್ಕದ ಪ್ರಕಾರ ನೀರು ಹಾಕ್ಕೊಳ್ಳೋಣ. ಲೆಕ್ಕ ಇಟ್ಕೊಂಡು ಈಗ ಒಂದು ಬಟ್ಲು ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿದ್ದೀನಿ ಬಾಣಲೆಗೆ. ನಾವು ಒಂದು ಲೋಟ ನೀರು ಹಾಕ್ಕೊಂಡಿದ್ದು ರುಬ್ಬಿದ್ದು ಈ ಥರ ಆಗಿದೆ. ಇದನ್ನು ಹಾಕ್ಕೊಳ್ಳೋಣ. ಈಗ ಇನ್ನೂ ಒಂದು ಲೋಟ ನೀರು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಉರಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ದಪ್ಪ ತಳದ ಪಾತ್ರೆ ಇದೆ. ಅದಕ್ಕೆ ಇನ್ನೊಂದು ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಬಿಡದಲ್ಲೇ ಕಲಿಸ್ತಾ ಇರಬೇಕು. ನೋಡಿ, ಒಂದು ನಿಮಿಷ ಆಗೋಷ್ಟೊತ್ತಿಗೆ ಈ ಥರ ಗಟ್ಟಿ ಆಗೋಕ್ಕೆ ಶುರುವಾಗುತ್ತೆ. ಉರಿ ಸಣ್ಣಕ್ಕೆ ಇರಲಿ. ಇದಕ್ಕೆ ಇವಾಗ ಸ್ವಲ್ಪ ನಾನು ಏಲಕ್ಕಿ ಪುಡಿ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಹಸಿ ಹೋಗಿ ಬೆಂದಿದೆ ಅಂತ ಅನಿಸೋವರೆಗೂ ಸ್ವಲ್ಪ ಕಲಿಸ್ತಾ ಇರಬೇಕಾಗತ್ತೆ. ಇದು ಹಸಿ ಹೋಗಿ ಬೆಂದಿದೆ ಅನ್ನೋವರೆಗೂ ಹಾಕ್ಕೋಬೇಕು. ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ ಈಗ ನಾನು.
ಒಂದಕ್ಕೆ ನಾವು 3 ನೀರು ಹಾಕ್ಕೊಂಡಿಲ್ಲ, ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀವಿ. ಒಂದೊಂದು ಅಕ್ಕಿ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಬಹುದು. ನಾವು ಸುಮಾರಾಗಿ ಹದ ನೋಡಿ ಮಾಡ್ಕೋಬೇಕಾಗತ್ತೆ. ಸಣ್ಣ ಉರಿ ಮಾಡಿ ಕಲಿಸ್ತಾ ಇರಬೇಕಾಗತ್ತೆ. ಈ ಥರ ಗಟ್ಟಿ ಆಗಿದ್ರು ಕೂಡ ಮತ್ತೆ ಇನ್ನು ಸ್ವಲ್ಪ ಕಲಿಸ್ಬೇಕು. ಒಟ್ಟು ನಾನು ಬೇಯಿಸೋಕೆ ಹಾಕ್ಕೊಂಡಾಗ ಹೆಚ್ಚು ಕಮ್ಮಿ ಒಂದು ಹೆಚ್ಚಂದರೆ ಒಂದು ಕಾಲು ಗಂಟೆ ಆಗಿರಬಹುದು ಅನಿಸುತ್ತೆ. ನಮ್ಮ ಪಾತ್ರೆ ದಪ್ಪದ ಮೇಲೆ ಉರಿ ಮೇಲೆ ಇನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಒಂಚೂರು ತಿಂದು ನೋಡಿ ಹಸಿ ಹೋಗಿದೆಯಾ ಅಂತ ನೋಡಿ, ಬೆಂದಿದ್ರೆ ನಾವು ತುಪ್ಪ ಹಚ್ಚಿರೋ ತಟ್ಟೆಗೆ ಹಾಕ್ಕೋಬಹುದು. ಇದೊಂದು ತಟ್ಟೆಗೆ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಬಾಣಲಿಗೆ ಅಂಟ್ಕೊಳ್ದೆ ಬರ್ತಾಯಿದೆ. ಈ ಥರ ಆಗಿದ್ರೆ ಆಗಿದೆ ಅಂತ. ಒದ್ದೆ ಕೈಯಲ್ಲಿ ಮುಟ್ಟಿದ್ರು ಇದು ಮಿಂಚ್ತಾನೂ ಇದೆ, ಹಿಟ್ಟು ಮಿಂಚಬೇಕು ಒಂಚೂರು ಆ ಥರ. ಇದಾದಮೇಲೆ ಆದರೂ ಒಂಚೂರು ಇನ್ನೊಂದು ಅರ್ಧ ನಿಮಿಷ ನಾನು ಕೈಯಾಡಿಸಿ ಆಮೇಲೆ ಬಗ್ಗಿಸ್ತೀನಿ. ಒಲೆ ಆರಿಸಿದ್ದೀನಿ. ಇನ್ನೂ ಸ್ವಲ್ಪ ಏಲಕ್ಕಿ ಇವಾಗ ಲಾಸ್ಟಲ್ಲಿ ಹಾಕ್ಕೊಂಡು ಕಲಿಸ್ಬಿಟ್ಟು ತಟ್ಟೆಗೆ ಹಾಕ್ತೀನಿ. ಇದನ್ನು ತುಪ್ಪದ ಕೈಯಲ್ಲಿ ಸ್ವಲ್ಪ ಹೀಗೆ ಶೇಪ್ ಮಾಡ್ಕೋಬೇಕು. ಈಗ ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಸಿದ್ಧ. ಹಾಲುಬಾಯಿ ಸಾಂಪ್ರದಾಯಿಕವಾದ ಸಿಹಿ ತಿನಿಸು.
ಈಗ ಇದು ತಣ್ಣಗಾಗಿದೆ. ಈಗ ನಾವು ಇದನ್ನು ಕತ್ತರಿಸೋಣ ಬೇಕಾದ ಆಕಾರಕ್ಕೆ. ಹಾಲುಬಾಯಿ.